Hi friend, welcome back to my channel Anu Gowda. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ತುಂಬ ಹುಷಾರಿತ್ತಲ್ಲ, ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಾಗೆ ಹೋಗೊಂದು ಪೂಜೆ ಮಾಡಿಸ್ಕೊಂಡು ತಡೆ ಹೊಡ್ಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹಾಗೆ ಹೋಗ್ತಾ ಫುಲ್ ಚೆನ್ನಾಗಿತ್ತು, ಗ್ರೀನ್ ಗ್ರೀನ್ ಆಗಿ. ಅದಕ್ಕೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂತಾ ಇದೆ. ಹಳ್ಳಿ ಜೀವನ ಬೆಸ್ಟ್ ಅಂತಾರಲ್ಲ ಫ್ರೆಂಡ್, ಇದಕ್ಕೇನೆ. ಎಷ್ಟು ಚೆನ್ನಾಗಿದೆ ನೋಡಿ. ಆ ಕಡೆ ಹೋಗ್ತಾ ಇದ್ರೆ ಬರಬೇಕು ಅಂತಲೇ ಮನಸ್ಸು ಬರಲ್ಲ. ಕುಂದೂರು ಮಳಲಿ ಅಮ್ಮ ಅಂತ ಶಾಂತಿಗ್ರಾಮದ ಹತ್ರ ಇದೆ ದೇವಸ್ಥಾನ. ತುಂಬ ಪವರ್ಫುಲ್ಲು. ಹೋಗಿ ತಡೆ ಓಡಿಸಿ ನಮ್ಗೆ ಯಾರು ಏನೇ ಮಾಡಿಸಿದ್ರು ಅದೆಲ್ಲ ನಿವಾರಣೆ ಆಗುತ್ತೆ. ಈ ಟೆಂಪಲ್ ಹತ್ರ ಬಂದು ಇದು ಮೇನ್ ಎಂಟ್ರೆನ್ಸ್ ಇದು ನೋಡಿ, ಮುಳುಕಟ್ಟಮ್ಮ ಅಂತ. ಸೊ ಹಾಗೆ ಒಳಗಡೆ ಹೋಗ್ತಾ ಇದ್ದೀನಿ, ಗಾಡೀಲಿ ಹೋಗ್ತಾ ಇದ್ದು. ಗಾಡಿ ನನಗೆ ಪಾರ್ಕಿಂಗ್ ಮಾಡಿ ಅದೇ ದೇವಸ್ಥಾನ. ಗೊತ್ತಿಲ್ಲದೆ ಇದ್ದವ್ರಿಗೆ ತುಂಬ ಹೆಲ್ಪ್ ಹೆಲ್ಪ್ಫುಲ್ ಆಗುತ್ತೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಹಸ್ಬೆಂಡ್ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊತಾ ಇದ್ರು. ತುಂಬ ಹುಷಾರಿತ್ತಿಲ್ಲ. ಅಲ್ಲಿಗೆ ಹೋಗಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ ನನಗೆ. ಹೋಗ್ಬಿಟ್ಟು ಫಸ್ಟು ಕೈ ಮುಕ್ಕೊಂಡು ಅಲ್ಲಿ ಚೀಟಿ ಕೊಡ್ತಾರೆ, ಇಷ್ಟಿಷ್ಟು ಅಂತ ಒಂದೊಂದಕ್ಕೂ ಪೂಜೆಗೆ ಒಂದೊಂದು ಸ್ಲಿಪ್ ಇರುತ್ತೆ, ಅಮೌಂಟ್ ಇರುತ್ತೆ, ಅದು ತಗೊಂಡು ಬರಬೇಕು. ನೋಡಿ, ಆದಿಶಕ್ತಿ ಮಳಲಿಯಮ್ಮ ದೇವಾಲಯ ಅಂತ. ಇವತ್ತು ಶನಿವಾರ ಬೆಳಗ್ಗೆನೇ ಬೇಗ ಹೋಗಿದ್ದೆ. ಒಂದು ಏಳು ಸೆವೆನ್ ಓ ಕ್ಲಾಕ್ ಹೊತ್ತಿಗೆ ಮನೆ ಬಿಟ್ಟಿದ್ದೆ. ಅಲ್ಲಿಗೆ seven forty five eight o'clock ಒಳಗಡೆ ಹೋಗಿದ್ದೆ. ಜನ ಯಾರೂ ಇತ್ತಿಲ್ಲ. ಫಸ್ಟ್ ನಂದೇ ಪೂಜೆ. ನೋಡಿ, ಅಮ್ಮ ಕಾಣ್ತಾರೆ. ನಾನು ಅವ್ರನ್ನ ಆ ಹೆಂಗ್ಸ್ನ ಕೇಳ್ತಾ ಇದ್ದೆ, ಅಮ್ಮ ಅಂದರೆ ನಾನು ಇದು ಮೂರನೇ ಸಲ ಬಂದಿರೋದು, ಹೂ ಕೇಳಬೇಕಿತ್ತು, ಹೆಂಗೋ ಜನ ಇತ್ತಿಲ್ವಲ್ಲ, ಶನಿವಾರ ಟೈಮ್ ಬಂದಿರೋದಲ್ವಾ ಅಂತಂದ್ಬಿಟ್ಟು ಹೂ ಕೇಳೋಣ ಅಂತ ಒಳಗಡೆ ಹೋಗಿದೆ. ನಮ್ಮ ಮನೆಯವ್ರು ಒಂದು ಕ್ಲಿಪ್ಪಿಂಗ್ ತೊಗೊತಾ ಇದ್ರು. ಹೂವೆಲ್ಲ ಕೇಳ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ದೇವ್ರ ಹತ್ರ ಕ್ಯಾಮ್ರಾ ಹಿಡಿಬಾರ್ದು ಅಂತ ಹೇಳಿದರು. ಆದರೂ ಸ್ವಲ್ಪ ಇರಲಿ ಅಂತ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಇದು ಅಮ್ಮ ಒಳಗಡೆ ಹೋಗಿದ ತಕ್ಷಣ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿ ಬರುತ್ತೆ. ನಾನು ಹೂ ಕೇಳ್ಕೊಂಡು ಬಂದಾದ್ಮೇಲೆ ಇನ್ನೊಬ್ಬರು ಹೂ ಕೇಳ್ತಾಯಿದ್ರು. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ದುಷ್ಟ ದೋಷ ಯಾರು ಏನೇ ಮಾಡಿಸಿದ್ರು ಸಹ ಅಲ್ಲಿಗೆ ಹೋದರೆ ತುಂಬ ಒಳ್ಳೇದು, ಪರಿಹಾರ ಆಗುತ್ತೆ. ನನಗೆ ಮೂರನೇ ಸಲ ಹೋಗಿರೋದು, ತುಂಬ ಹೆಲ್ಪ್ಫುಲ್ ಆಗಿದೆ ಫ್ರೆಂಡ್. ತುಂಬ ಹುಷಾರಿಲ್ದಂಗೆ ಆದಾಗ ಅಲ್ಲಿಗೆ ಹೋಗ್ಬಿಟ್ಟು ಒಂದು ತಡೆ ಹೊಡ್ಸ್ಕೊಂಬಂದರೆ ಬೇಗ ಕಮ್ಮಿ ಆಗುತ್ತೆ. ಆ ತಾಯಿ ನಂಬಿ ಕೆಟ್ಟೋರಿಲ್ಲ, ಆ ತಾಯಿ ನಂಬಿದ ಮೇಲೆ ನಮ್ಗೆ ಒಳ್ಳೇದಾಗಿರೋದು. ನೋಡಿ, ಚೆನ್ನಾಗಿ ಕಾಣಿಸಿದ್ರಮ್ಮ. ಹಂಗೆ ಆಚೆ ಕಡೆ ಬಂದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆಚೆ ಕಡೆ ಅಲ್ಲಿ ಎಡೆ ಅಂದರೆ ಕೋಳಿ ಎಲ್ಲ ನಾನ್ ವೆಜ್ ಎಲ್ಲ ಆಗುತ್ತೆ, ಅಲ್ಲಿ ಎಡೆ ಕೊಟ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾರೆ. ಆಮೇಲೆ ಹೊರಡೋಣ ಅಂತ ಬಂದು ಅದನ್ನ ಹೊರಗಡೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ತೊಗೊಂಡೆ. ನೋಡಿ, ಫುಲ್ ಸುತ್ತ ಫುಲ್ ಗ್ರೀನ್ ಗ್ರೀನ್ ತುಂಬ ಚೆನ್ನಾಗಿತ್ತು. ನೋಡಿ ಫ್ರೆಂಡ್, ಭಾರಿ ಇಷ್ಟ ಆಯಿತು. ಹಂಗೆ ಬಂದು ಹಾಸನ್ಗೆ ಹೊರಟು ಅಲ್ಲಿಂದ ಹಾಸನಿಗೆ ಬಂದು, ಅಲ್ಲಿಂದ ಬಂದು ನನ್ನ ಗಾಡಿ ಚಾರ್ಜರ್ ಖಾಲಿ ಆಗಿತ್ತು. ಇಲ್ಲಿ ಹಾಸನಲ್ಲಿ ಏಥರ್ ಗಾಡಿ ಫುಲ್ ಹಂಡ್ರೆಡ್ ಇತ್ತು, ಟ್ವೆಂಟಿ ಸೆವೆನಿಗೆ ಬಂದಿತ್ತು. ಹಾಗೆ ಚಾರ್ಜ್ ಹಾಕೊಂಬಂದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.